ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಬಿದನಗೆರೆ ಗ್ರಾಮದ ಬಸವೇಶ್ವರ ಮಠದಲ್ಲಿ ನೂತನವಾಗಿ ನಿರ್ಮಿಸಿರುವ ನವಗ್ರಹ ಹಾಗೂ ಗೋಪುರದ ಕಳಶ ಪ್ರತಿಷ್ಠಾಪನೆಯನ್ನು ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಇಂದು ಲೋಕಾರ್ಪಣೆಗೊಳಿಸಿದರು. ಸುತ್ತೂರು ಮಠದ ಡಾ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಆರ್ಟ್ ಆಫ್ ಲಿವಿಂಗ್ನ ಡಾ ರವಿಶಂಕರ್ ಗುರೂಜಿ ಸೇರಿದಂತೆ ವಿವಿಧ ಮಠಾಧೀಶರು ಪಾಲ್ಗೊಂಡಿದ್ದರು.
ಗೌರಿಗದ್ದೆ ಆಶ್ರಮದಿಂದ ಶ್ರೀ ವಿನಯ್ ಗುರೂಜಿ.
महाकुंभ जो आयोजित हो रहा है प्रयागराज में,
ಬಳಿಕ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್, ಪ್ರಪಂಚದ ಅನೇಕ ದೇಶಗಳು ಆಧ್ಯಾತ್ಮಿಕ ಮತ್ತು ಮಾನಸಿಕ ಯೋಗಕ್ಷೇಮಕ್ಕಾಗಿ ಭಾರತದ ಕಡೆಗೆ ನೋಡುತ್ತಿವೆ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳ ಇದಕ್ಕೆ ಜೀವಂತ ಸಾಕ್ಷಿಯಾಗಿದೆ ಎಂದು ತಿಳಿಸಿದರು. ಹಿಂದೂ ಸನಾತನ ಧರ್ಮವನ್ನು ಸಾಧು ಸಂತರು, ಶರಣರು ಹಾಗೂ ಮಠಾಧೀಶರು ಪೋಷಿಸಿ ಸಂರಕ್ಷಣೆ ಮಾಡಿರುವ ಪರಿಣಾಮ ಸಹಬಾಳ್ವೆಯ ಸಂದೇಶ ಸಾರುವ ಮೂಲಕ ಭಾರತ ಇಂದು ವಿಶ್ವಕ್ಕೆ ಮಾದರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
सब निरोगी हो, सब जिए और दूसरों को भी जीने का मौका दे, स्वयं भी सुखी रहे और दूसरों को भी सुख देने का काम करने की प्रेरणा देते रहे। इस प्रकार की प्रार्थना आप सभी से यहाँ करता हूँ। यहाँ उपस्थित सभी संतों एवं महापुरुषों से आशीर्वाद की कामना करता हूँ।
ಅದಕ್ಕೆ ತನ್ನನ್ನು ಸಮರ್ಪಣೆ ಮಾಡಿಕೊಳ್ಬೇಕು.
ಡಾ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಸಮಾಜ ಸೇವೆ ಮಾಡುವ ಮೂಲಕ ಪ್ರತಿಯೊಬ್ಬರೂ ತಮ್ಮ ಬದುಕನ್ನು ಸಾರ್ಥಕತೆಗೊಳಿಸಿಕೊಳ್ಳುವಂತಾಗಬೇಕು ಎಂದು ತಿಳಿಸಿದರು.
ಭಗವಂತನಿಗೆ ಯಾರು ಸಂಪೂರ್ಣವಾಗಿ ಶರಣಾಗ್ತಾರೋ ಭಗವಂತ ಅವರನ್ನು ಕೈ ಹಿಡಿದು ನಡೆಸ್ತಾನೆ ಅಂತ ಅನ್ನೋದಕ್ಕೆ ನಮ್ಮ ಹಿಂದೆ ಬೇಕಾದಷ್ಟು ಲಕ್ಷೋಪಲಕ್ಷ ಉದಾಹರಣೆಗಳಿದೆ. ಮನುಷ್ಯನಿಗೆ ಆ ನಂಬಿಕೆ, ವಿಶ್ವಾಸ ಅನ್ನೋದು ಮುಖ್ಯವಾದಂತಹದ್ದು. ಎಲ್ಲಿ ನಂಬಿಕೆ ಇರುತ್ತೆ ಅಲ್ಲಿ ಭಗವಂತ ಇರ್ತಾನೆ.
ನಿಮ್ಮ ಕಷ್ಟ ಸುಖಗಳನ್ನು ಇಲ್ಲಿ ತಂದು ಬಿಟ್ಟು ಇಲ್ಲಿಂದ ದೇವಸ್ಥಾನದಿಂದ ಪ್ರಸಾದವನ್ನು, ಅಂದ್ರೆ ಪ್ರಸಾದ ಅಂದ್ರೆ ಪ್ರಸನ್ನ ಚಿತ್ತ, ಅದನ್ನು ಪಡೆದುಕೊಂಡು ಮನಸ್ಸಿಗೂ ಶರೀರಕ್ಕೂ ಪುಷ್ಟವಾಗಿರ್ತಕ್ಕಂಥ ಸಕಾರಾತ್ಮಕವಾದ ಭಾವನೆಗಳನ್ನು, ಪ್ರಸನ್ನ ಚಿತ್ತವನ್ನು ಬೇಡಿಕೊಂಡು ಪಡೆದುಕೊಂಡು ಹೋಗಬೇಕು.
ರವಿಶಂಕರ್ ಗುರೂಜಿ, ಈ ದೇವಾಲಯಕ್ಕೆ ಬರುವ ಭಕ್ತರು ಸಕಾರಾತ್ಮಕ ಜೀವನ ನಡೆಸುವ ಭಾವನೆಯನ್ನು ರೂಢಿಸಿಕೊಳ್ಳಬೇಕು ಎಂದರು.